ಆತ್ಮೀಯ ಸ್ಪರ್ಧಾ ಮಿತ್ರರೆಲ್ಲರಿಗೂ K S P group YouTube ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ದಿನ ನಾವು ಭಾರತ ಸಂವಿಧಾನದ ಟಾಪ್ ಟೆನ್ ಪ್ರಶ್ನೆಗಳು, ಅಂದರೆ ಪೊಲೀಸ್ ಕಾನ್ಸ್ಟೇಬಲ್ ಮತ್ತು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ಗೆ ಸಂಬಂಧಿಸಿದಂತೆ ಹತ್ತು ಪ್ರಮುಖ ಸಂಭವನೀಯ ಪ್ರಶ್ನೆಗಳನ್ನು ನೋಡೋಣ. ಪ್ರಶ್ನೆಗಳನ್ನು ನೋಡೋದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ ಮತ್ತು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಮೊದಲನೇ ಪ್ರಶ್ನೆ, ಈ ಕೆಳಗಿನ ಯಾರನ್ನು ಭಾರತದ ರಾಷ್ಟ್ರಪತಿಗಳು ನೇಮಕ ಮಾಡುವುದಿಲ್ಲ? ಆಪ್ಷನ್ ಎ ಭಾರತದ ಮುಖ್ಯ ನ್ಯಾಯಾಧೀಶರು, ಆಪ್ಷನ್ ಬಿ ಸೈನ್ಯದ ಮುಖ್ಯಸ್ಥರು, ಆಪ್ಷನ್ ಸಿ ಲೋಕಸಭಾಧ್ಯಕ್ಷರು, ಆಪ್ಷನ್ ಡಿ ವಾಯುಪಡೆಯ ಮುಖ್ಯಸ್ಥರು. ಸರಿಯಾದ ಉತ್ತರ ಆಪ್ಷನ್ ಸಿ ಲೋಕಸಭಾಧ್ಯಕ್ಷರು. ಎರಡನೇ ಪ್ರಶ್ನೆ, ಕೇಂದ್ರ ಮಂತ್ರಿಮಂಡಲದ ಸಭೆಯ ಅಧ್ಯಕ್ಷತೆಯನ್ನು ಯಾರು ವಹಿಸುತ್ತಾರೆ? ಆಪ್ಷನ್ ಎ ರಾಷ್ಟ್ರಪತಿಗಳು, ಆಪ್ಷನ್ ಬಿ ಪ್ರಧಾನಮಂತ್ರಿಗಳು, ಆಪ್ಷನ್ ಸಿ ಸಂಸದೀಯ ಕಾರ್ಯದರ್ಶಿ, ಆಪ್ಷನ್ ಡಿ ಲೋಕಸಭಾಧ್ಯಕ್ಷರು. ಸರಿಯಾದ ಉತ್ತರ ಆಪ್ಷನ್ ಬಿ ಪ್ರಧಾನಮಂತ್ರಿಗಳು. ಮೂರನೇ ಪ್ರಶ್ನೆ, ರಾಷ್ಟ್ರಪತಿಗಳ ಹುದ್ದೆಯ ಚುನಾವಣೆಗೆ ಸ್ಪರ್ಧಿಸುವ ಅಭ್ಯರ್ಥಿಗೆ ನಿಗದಿಪಡಿಸಿರುವ ಗರಿಷ್ಠ ವಯಸ್ಸೆಷ್ಟು? ಆಪ್ಷನ್ ಎ ಐವತ್ತೈದು ವರ್ಷಗಳು, ಆಪ್ಷನ್ ಬಿ ಅರವತ್ತು ವರ್ಷಗಳು, ಆಪ್ಷನ್ ಸಿ ಅರವತ್ತೈದು ವರ್ಷಗಳು, ಆಪ್ಷನ್ ಡಿ ಗರಿಷ್ಠ ವಯಸ್ಸಿನ ಮಿತಿಯನ್ನು ನಿಗದಿಪಡಿಸಿಲ್ಲ. ಸರಿಯಾದ ಉತ್ತರ ಆಪ್ಷನ್ ಡಿ ಗರಿಷ್ಠ ವಯಸ್ಸಿನ ಮಿತಿಯನ್ನು ನಿಗದಿಪಡಿಸಿಲ್ಲ. ನಾಲ್ಕನೇ ಪ್ರಶ್ನೆ, ಭಾರತದ ಪ್ರಧಾನಮಂತ್ರಿಯವರ ಅಧಿಕಾರದ ಅವಧಿ ಎಷ್ಟು? ಆಪ್ಷನ್ ಎ ಲೋಕಸಭೆಯ ಅವಧಿ ಮುಗಿಯುವವರೆಗೆ, ಆಪ್ಷನ್ ಬಿ ರಾಷ್ಟ್ರಪತಿಯವರ ಅಧಿಕಾರಾವಧಿ ಇರುವವರೆಗೆ, ಆಪ್ಷನ್ ಸಿ ಐದು ವರ್ಷಗಳು, ಆಪ್ಷನ್ ಡಿ ಲೋಕಸಭಾ ಸದಸ್ಯರ ಬಹುಮತದ ಬೆಂಬಲ ಇರುವವರೆಗೆ. ಸರಿಯಾದ ಉತ್ತರ ಆಪ್ಷನ್ ಡಿ ಲೋಕಸಭಾ ಸದಸ್ಯರ ಬಹುಮತದ ಬೆಂಬಲ ಇರುವವರೆಗೆ. ಐದನೇ ಪ್ರಶ್ನೆ, ಭಾರತದ ಸಂವಿಧಾನದ ಪ್ರಕಾರ ಈ ಕೆಳಗಿನವುಗಳಲ್ಲಿ ಯಾವುದು ಮೂಲಭೂತ ಹಕ್ಕಾಗಿದೆ? ಆಪ್ಷನ್ ಎ ಕೆಲಸದ ಹಕ್ಕು, ಆಪ್ಷನ್ ಬಿ ಶಿಕ್ಷಣದ ಹಕ್ಕು, ಆಪ್ಷನ್ ಸಿ ಮಾಹಿತಿಯ ಹಕ್ಕು, ಆಪ್ಷನ್ ಡಿ ಆಸ್ತಿಯ ಹಕ್ಕು.
ಸರಿಯಾದ ಉತ್ತರ ಆಪ್ಷನ್ ಬಿ ಶಿಕ್ಷಣದ ಹಕ್ಕು. ಆರನೇ ಪ್ರಶ್ನೆ, ನಮ್ಮ ಸಂವಿಧಾನವನ್ನು ವ್ಯಾಖ್ಯಾನಿಸುವ ಅಂತಿಮ ಅಧಿಕಾರವನ್ನು ಈ ಕೆಳಗಿನ ಯಾರು ಹೊಂದಿದ್ದಾರೆ? ಆಪ್ಷನ್ ಎ ಸಂಸತ್ತು, ಆಪ್ಷನ್ ಬಿ ರಾಷ್ಟ್ರಪತಿ, option C Supreme Court, option D ಪ್ರಧಾನಮಂತ್ರಿ. ಸರಿಯಾದ ಉತ್ತರ ಆಪ್ಷನ್ ಸಿ ಸುಪ್ರೀಂ ಕೋರ್ಟ್. ಏಳನೇ ಪ್ರಶ್ನೆ, ಭಾರತದ ಸಂವಿಧಾನದಲ್ಲಿ ಮೂಲಭೂತ ಕರ್ತವ್ಯಗಳನ್ನು ಯಾವ ವರ್ಷ ಸೇರಿಸಲಾಯಿತು? ಆಪ್ಷನ್ ಎ ಸಾವಿರದ ಒಂಬೈನೂರ ಅರವತ್ತು, ಆಪ್ಷನ್ ಬಿ ಸಾವಿರದ ಒಂಬೈನೂರ ಅರವತ್ತಾರು, ಆಪ್ಷನ್ ಸಿ ಸಾವಿರದ ಒಂಬೈನೂರ ಎಪ್ಪತ್ತಾರು, ಆಪ್ಷನ್ ಡಿ ಸಾವಿರದ ಒಂಬೈನೂರ ಎಂಬತ್ತು. ಸರಿಯಾದ ಉತ್ತರ ಆಪ್ಷನ್ ಸಿ ಸಾವಿರದ ಒಂಬೈನೂರ ಎಪ್ಪತ್ತಾರು. ಎಂಟನೇ ಪ್ರಶ್ನೆ, ರಾಷ್ಟ್ರಪತಿಗಳ ಹುದ್ದೆ ಖಾಲಿ ಬಿದ್ದರೆ ಅದನ್ನು ಎಷ್ಟು ದಿನಗಳ ಒಳಗೆ ಭರ್ತಿ ಮಾಡಬೇಕು? ಆಪ್ಷನ್ ಎ ಮೂರು ತಿಂಗಳು, ಆಪ್ಷನ್ ಬಿ ಆರು ತಿಂಗಳು, ಆಪ್ಷನ್ ಸಿ ಒಂದು ತಿಂಗಳು, ಆಪ್ಷನ್ ಡಿ ಒಂದು ವರ್ಷ. ಸರಿಯಾದ ಉತ್ತರ ಆಪ್ಷನ್ ಬಿ ಆರು ತಿಂಗಳು. ಒಂಬತ್ತನೇ ಪ್ರಶ್ನೆ, ಭಾರತ ಸಂವಿಧಾನದ ಹತ್ತನೇ ಶೆಡ್ಯೂಲ್ ಯಾವುದಕ್ಕೆ ಸಂಬಂಧಿಸಿದೆ? ಆಪ್ಷನ್ ಎ ಭಾರತದ ರಾಷ್ಟ್ರೀಯ ಭಾಷೆಗಳು, ಆಪ್ಷನ್ ಬಿ ಪರಿಶಿಷ್ಟ ಮತ್ತು ಪಂಗಡಗಳ ಪ್ರದೇಶಗಳ ಆಡಳಿತ, ಆಪ್ಷನ್ ಸಿ ಪಕ್ಷಾಂತರ ನಿಷೇಧ ಕಾನೂನು, ಆಪ್ಷನ್ ಡಿ ನ್ಯಾಯಾಂಗ ಪುನರ್ವಿಮರ್ಶೆ. ಸರಿಯಾದ ಉತ್ತರ ಆಪ್ಷನ್ ಸಿ ಪಕ್ಷಾಂತರ ನಿಷೇಧ ಕಾನೂನು. ಹತ್ತನೇ ಪ್ರಶ್ನೆ, ಎಷ್ಟನೇ ಸಂವಿಧಾನ ತಿದ್ದುಪಡಿ ಮಸೂದೆ ಪ್ರಕಾರ ಕರ್ನಾಟಕದ ಹೈದರಾಬಾದ್ ಕರ್ನಾಟಕ ಪ್ರದೇಶಕ್ಕೆ ವಿಶೇಷ ಸ್ಥಾನಮಾನ ನೀಡಲಾಗಿದೆ? ಆಪ್ಷನ್ ಎ ನೂರ ಆರನೇ, ಆಪ್ಷನ್ ಬಿ ನೂರೆರಡನೇ, ಆಪ್ಷನ್ ಸಿ ನೂರೊಂಬತ್ತನೇ, ಆಪ್ಷನ್ ಡಿ ನೂರ ಹದಿನೆಂಟನೇ. ಸರಿಯಾದ ಉತ್ತರ ಆಪ್ಷನ್ ಡಿ ನೂರ ಹದಿನೆಂಟನೇ.